ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮದಾಸೋಹಿ ಚಿತ್ತರಿಗೆ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳವರ ಶರಣ ಸಂಸ್ಕೃತಿ ಮಹೋತ್ಸವದ ಅಂಗವಾಗಿ ದಿನಾಂಕ 2/9/2024 ಸೋಮವಾರ ದಿವಸ ವಿಜಯ ಮಹಾಂತ ಶಿವಯೋಗಿಗಳವರ ಮಹಾರಥೋತ್ಸವ ಸಾಯಂಕಾಲ ವಿಜೃಂಭಣೆಯಿಂದ ಜರುಗುವುದು. ಬೆಳಗ್ಗೆ ವಿಜಯ ಮಹಾಂತ ಶಿವಯೋಗಿಗಳವರ ಕರ್ತೃಗದ್ದಿಗೆ ಆವರಣದಲ್ಲಿ ಸಾಮೂಹಿಕ ವಿವಾಹ ಮಹೋತ್ಸವವನ್ನು ನೆರವೇರಿಸ್ತಾ ಇದ್ದಿದ್ದು, ಇದರ ನಂತರ ಮಂಗಳವಾರ ದಿವಸ ವಿಜಯ ಮಹಾಂತ ಶಿವಯೋಗಿಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಜರುಗುವುದು. ವಿಜಯ ಮಹಾಂತ ಶಿವಯೋಗಿಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವ ನಿರಂತರವಾಗಿ 27, 28 ತಾಸು ಸಾಗ್ತಾ ಇದ್ದು ಪಲ್ಲಕ್ಕಿ. ಅದರ ನಿಮಿತ್ತ ಶ್ರೀ ವಿಜಯ ಮಹಾಂತೇಶ್ವರ ಅನುಭವ ಮಂಟಪದಲ್ಲಿ ವಿಜಯ ಮಹಾಂತೇಶ್ವರ ತರುಣ ಸಂಘದ ವತಿಯಿಂದ ಹಾಗೂ ಪರಮ ಭಕ್ತರು ಎಲ್ಲರೂ ಸೇರಿಕೊಂಡು ಅವತ್ತಿನ ದಿವಸ ಒಳ್ಳೆ ಪ್ರಸಾದ ವ್ಯವಸ್ಥೆ ಮಾಡ್ತಾ ಇದ್ದು, ಪ್ರಸಾದ ವ್ಯವಸ್ಥೆ ಯಾವ ರೀತಿ ಮಾಡ್ತಾ ಇದ್ದದಂದ್ರೆ, ಮೊದಲನೇ ದಿವಸ ಕಡಕ್ ರೊಟ್ಟಿ, ಪಲ್ಯ, ಹೋಳಿಗೆ, ತುಪ್ಪ, ಸ್ಪೆಷಲ್ ಆಗಿ ರೋಟರಿ ಕ್ಲಬ್ ವತಿಯಿಂದ ಮಿರ್ಚಿ ಸೇವೆನೂ ಸಹ ಇರುತ್ತೆ. ಕೊಟ್ಟರು ಮಿರ್ಚಿ ಮಾಡ್ತಾರ, ಅನ್ನ ಸಾಂಬಾರು ಇದ್ದು, ಎರಡನೇ ದಿವಸ ಅಡ್ಡಪಲ್ಲಕ್ಕಿ ಮಹೋತ್ಸವದ ಅಂಗವಾಗಿ ಅದೇ ಜಾಗ ವಿಜಯ ಮಹಾಂತೇಶ್ವರ ಅನುಭವ ಮಂಟಪದಲ್ಲಿ ಹಾಲುಗ್ಗಿ, ರೊಟ್ಟಿ, ಪಲ್ಯ, ಅನ್ನ, ಸಾಂಬಾರು, ಮಿರ್ಚಿ, ಕೊಟ್ಟರು ಮಿರ್ಚಿ ರೋಟರಿ ಕ್ಲಬ್ನವರಿಂದ ಈ ರೀತಿ ಪ್ರಸಾದ ವ್ಯವಸ್ಥೆ ಇದ್ದು, ಮೂರನೇ ದಿವಸ ಬುಧವಾರ ಶ್ರೀಮಠದಲ್ಲಿ ಅಡ್ಡಪಲ್ಲಕ್ಕಿ ಮಹೋತ್ಸವ ಸಂಪನ್ನವಾಗುವ ದಿವಸ. ಅವತ್ತಿನ ದಿನಾನು ತರತರದ ಪ್ರಸಾದ ವ್ಯವಸ್ಥೆ ಕೂಡ ಮಾಡಲಾಗಿದ್ದು, ಇದಕ್ಕೆಲ್ಲ ವಿಜಯ ಭಕ್ತರು ತನುಮನಧನದಿಂದ ಆಗಮಿಸಿ ಈ ಎಲ್ಲ ಪ್ರಸಾದವನ್ನು ಸ್ವೀಕರಿಸಿ ವಿಜಯ ಮಹಾಂತ ಶಿವಯೋಗಿಗಳವರ ಕೃಪೆಗೆ ಪಾತ್ರರಾಗಬೇಕು. ಆ ವಿಜಯ ಮಹಾಂತ ಶಿವಯೋಗಿಗಳವರ ಶರಣ ಸಂಸ್ಕೃತಿ ಮಹೋತ್ಸವವನ್ನು ನೀವು ಲೈವ್ ಆಗಿ ಯೂಟ್ಯೂಬ್ನಲ್ಲಿ ನೋಡಬೇಕಾದ್ರೆ shankar.panchunath.samalad ಯೂಟ್ಯೂಬ್ನಲ್ಲಿ ಎರಡು ಫೋಟೋ ಬರ್ತವೆ. ಆ ಫೋಟೋದ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಮ್ಮ ವಿಜಯ ಮಹಾಂತ ಶಿವಯೋಗಿಗಳವರ ಶರಣ ಸಂಸ್ಕೃತಿ ಮಹೋತ್ಸವದ ಎಲ್ಲ ಕಾರ್ಯಕ್ರಮಗಳು ಆ ಚಾನಲ್ನಲ್ಲಿ ಬರ್ತಾವು. ಆ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಅವ್ರಿಗೆ, ಶಂಕರ್ ಅವ್ರಿಗೆ ನಿಮ್ಮ ಭಕ್ತಿಪೂರ್ವಕ ಸಹಾಯ ಮಾಡಬೇಕೆಂದು ಇಲ್ಲಿ ನೆರೆದಿರುವ ವಿಜಯ ಮಹಾಂತ ತರುಣ ಸಂಘದ ಎಲ್ಲ ಪದಾಧಿಕಾರಿಗಳು ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ.